ಸರ್, ಏನಾಗಿದೆ ಬೋರ್ ಇದ್ದದು ಗ್ರಾಮ ಪಂಚಾಯತಿ ಅಂತ ಹೇಳ್ತೀರಿ, ಈಗ ಏನಾಗೈತ್ರಿ ಅದಕ್ಕೆ?
ಈಗ ಹದಿನೈದು ವರ್ಷ ಆತಿದ್ದು ಪಂಚಾಯತ್ದಾಗಿತ್ತು, ಹದಿನೈದು ವರ್ಷ ಐತಿ.
ಹಾಂ.
ಈ ಹದಿನೈದು ವರ್ಷದಲ್ಲಿ ಜನಾಗ ನೀರು ಕುಡಿಯೋಕೆ ಸಲುವಾಗಿ ಎರಡು ಕಿಲೋಮೀಟ್ರ್ ಲೈನ್ ಮಾಡ್ಯಾರ ಈಗ.
ಎರಡು ಕಿಲೋಮೀಟ್ರ್.
ಎರಡು ಕಿಲೋಮೀಟ್ರ್ ತನಕ ಎಲ್ಲ
ಹ್ಞೂ.
ಅಂದ್ರೆ ಇದು
ಮನಿಗಳೈತಿ, ಸಾರ್ವಜನಿಕ ನೀರ್ದ ಟ್ಯಾಂಕ್ ಐತಿ.
ಹ್ಞೂ ಹ್ಞೂ.
ನಾ ಗ್ರಾಮ ಪಂಚಾಯತ್ ಮೆಂಬರ್ ಅದನ್ ನಾ ಬಿ, ವಾರ್ಡ್ ನಂಬರ್ ಒನ್.
ಹ್ಞೂ. ಹ್ಞೂ.
ಅಲ್ಲೇ ಟ್ಯಾಂಕ್ಗಳೈತಿ, ಮನಿಗೆ ಮನಿ ಎಲ್ಲಾರ ಮನಿಯವರು ಕುಡಿಸಿ ಅಲ್ಲೇ ತುಂಬ್ಕೋತಾರ.
ಎಷ್ಟು ಟ್ಯಾಂಕ್ ಅದಾವೆ ರೀ?
ಮೂರು ನಾಲ್ಕು ಟ್ಯಾಂಕ್ ಐತಿ.
ಹಾಂ.
ಎಲ್ಲಾರ ಮಂದಿ ಅಲ್ಲಿಂದ ತಗೊಂಡು ಹೋಗ್ತಾರೆ ಸಾರ್ವಜನಿಕ.
ಇದು ಎಷ್ಟು ಕಿಲೋಮೀಟ್ರಿಗೆ ಲೈನ್ ಐತ್ರಿ ಅದು?
ಎರಡು ಕಿಲೋಮೀಟ್ರ್ ಇದು ಬೋರ್ದ ಲೈನ್ ಐತಿ.
ಅಂದ್ರೆ
ಇಲ್ಲಿಂದ್ರ ಕುಡಿ ನೀರು ಅಲ್ಲಿ ಹೋತೈತೆ ರೀ?
ಇಲ್ಲಿಂದ ಇಲ್ಲಿಂದ ಕುಡ್ಯಾಕ ನಾ ಪಿ ಡಿ ಒಗ ಬಂದು ವಿಸಿಟ್ ಮಾಡಿ ಹೋಗ್ಯ ನಾವು.
ಹ್ಞೂ ಹ್ಞೂ. ಈಗ ಯಾರು ಈಗ ಯಾರ್ದಾರ ಪಿ ಡಿ ಅವ್ರು ಸರ್?
ಬೀರನ್ಗಡ್ಡಿ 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 ಅವ್ರು ಅದಾರ.
ಬಿರಾನ್ ಗಡ್ಡಿ ರೀ. ಹಾಂ.
ಮತ್ತು ನಾ ಎ ಒ ಸಾಹೇಬ್ರಿಗೆ ಬಿ ಫೋನ್ ಹಚ್ಚ ಹತ್ತು ದಿವಸ ಆತು ಕಂಟಿನ್ಯೂ ಫೋನ್ ಮಾಡತ್ತಾನ.
ಈ ಸರ್ ಹೆಸರೇನು ರೀ?
ಸುರೇಶ್ ಕದ್ದು ಅವರು.
ಹಾಂ.
ಪಿ ಡಿ ಅವ್ರಿಗೆ ಕಳಿಸ್ರಿ, ವಿಸಿಟ್ ಮಾಡ್ರಿ, ಅವ್ರು ಕರೆಕ್ಟ್ ಇಲ್ಲ ಅಂದ್ರೆ ನೀವು ಬಂದು ವಿಸಿಟ್ ಮಾಡ್ರಿ, ಕರೆಕ್ಟ್ ಇತ್ತಂದ್ರೆ ಮಾಡ್ರಿ, ಕರೆಕ್ಟ್ ಇಲ್ಲ ಅಂದ್ರೆ ಮಾಡಬೇಡ್ರಿ.
ಹ್ಞೂ ಹ್ಞೂ. ಹ್ಞೂ.
ಸಾರ್ವಜನಿಕದಿಂದ ಐತಿ.
ಹ್ಞೂ.
ಮತ್ತು ಪಂಚಾಯತ್ನಿಂದ ನನ್ನ ಕಡೆ ಕೆ ಇ ಬಿಯಿಂದ ಡಾಕ್ಯುಮೆಂಟ್ ಐತಿ, ಕೆ ಇ ಬಿ ಕೊಟ್ಟನದ ಡಾಕ್ಯುಮೆಂಟ್ ಐತಿ ನನ್ನ ಕಡೆ.
ಹ್ಞೂ. ಹ್ಞೂ.
ಅದು ಡಾಕ್ಯುಮೆಂಟ್ ಡಾಕ್ಯುಮೆಂಟ್ ನಾ ತೋರಿಸ್ತಾನೆ ನಿಮ್ಗೆ.
ಡಾಕ್ಯುಮೆಂಟ್ ಗಾ ಡಾಕ್ಯುಮೆಂಟ್ ಗಾಡಿ
ಈಗ ಡಾಕ್ಯುಮೆಂಟ್ ಐತಿ, ಗಾಡಿ ಎಷ್ಟು ಕಟ್ಪಟ್ಟಿದ್ದು. ಮತ್ತು ಇದು ಡಿಪಾಸಿಟ್ ಬಿ ಕೆ ಇ ಬಿಯಿಂದ ಪಂಚಾಯತ್ ಅವ್ರು ತುಂಬ್ಯಾರ.
ಹಾಂ.
ಇವ್ರಿಗೆ ಸರ ನಾ ಹೇಳತನ ಹದಿನೈದು ದಿವಸ ಆದ್ ಬೋರ್ ಹಿಂಗೆ ಬಿದ್ದೈತಿ ಸಾರ್ವಜನಿಕ ನೀರು ಸಲುವಾಗ.
ಈಗ ಹದಿನೈದು ದಿನ ಆತ್ರಿ?
ಇವ್ರು ಹಾಂ ಹದಿನೈದು ದಿವಸ ಆತ. ನಾ ನ್ಯೂಸ್ದಾಗ ನೋಡಿದ್ದು ಇವ್ರು ಶರೆ ಕುಡಿಯಾಕ ಟೈಮ್ ಐತಿ ಇವ್ರ ಕಡೆ. ಇಲ್ಲೇ ಜನ ಸಲುವಾಗ ಸರ ಬಂದಿದ್ದ ವಿಸಿಟ್ ಮಾಡ್ಕೊಂಡು ಇದ್ದ ಬೋರ್ ಒಂದು ಹೊಸ ಹಾಕಾಕ ಇವ್ರ ಕೈಲಿ ಆಗ್ಬಲ್ಲು.
ಯಾರಿಗೆ ರೀ? ಯಾರು ಸೆರೆ ಯಾರು ಕುಡಿತಾರೆ?
ಇವ್ರು ಸುರೇಶ್ ಕದ್ದಿ ಅವ್ರು ಇವ್ರ ಕಡೆ ಟೈಮ್ ಐತಿ. ನಾ ನಿನ್ನೆ ಮಾತಾಡಿದ ಅವ್ರ ಜೋಡಿ ಮತ್ತ ಸರ್ ಹದಿನೈದು ದಿವಸ ಆತ್ರಿ ಬಂದು ನೋಡ್ರಿ ವಿಸಿಟ್ ಮಾಡ್ಕೇಶನ್ ಬೋರ್ ಹಿಂಗೆ ಬಿದ್ದೈತಿ ಸರ್ ಲಾವಾರೀಸ್ಗತ್ಲೆ, ನೀವು ವಿಸಿಟ್ ಮಾಡ್ರಿ ಅಂದ್ರೆ ನಮ್ಮ ಕಡೆ ಟೈಮ್ ಇಲ್ಲ ಸರ್.
ಹಾಂ ಹಾಂ. ಹಾಂ. ಹ್ಞೂ
ನಾ ಪ್ರೆಸ್ ಅವ್ರು ಪ್ರೆಸ್ ಮೇ ಪ್ರೆಸ್ ಮೀಟ್ ಮಾಡ್ತಾನೆ ನೋಡ್ರಿ ನಿಮ್ಮ ಬಗ್ಗೆ ಮತ್ತು ಪಿ ಡಿ ಒ ಬಗ್ಗೆ ಹೇಳಿದ್ನ, ನೀವು ಏನ್ ಮಾಡ್ತಾರೆ ಮಾಡ್ರಿ ಹೇಳ್ತಾರೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಇಂಥದ್ದು ಬೇಜವಾಬ್ದಾರಿ ಕೆಲಸ ಮಾಡ್ತಾರೆ ಇವ್ರು ಸರ್ಕಾರ.
ಈಗ ಫೋನ್ ಯಾವಾಗ ರಿಸೀವ್ ಮಾಡಿದ್ರಿ ಅವ್ರು?
ಸರ ನಿನ್ನೆ ರಿಸೀವ್ ಮಾಡಿದ್ದು, ನಾ ಬರಂಗಿಲ್ಲ ಏನ್ ಮಾಡ್ತಾರೆ ಮಾಡ್ರಿ.
ಹ್ಞೂ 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 ಹ್ಞೂ.
ನಾ ಹದಿನೈದು ದಿವಸ ಆತ ಹೇಳತ್ತಾನ ಒಂದು ಗ್ರಾಮ ಪಂಚಾಯತ್ ಮೆಂಬರ್ ನಾ ಜನ ನಮ್ಗೆ ಕೇಳತ್ತಾರ ಸರ, ಜನ ನಮ್ಗೆ ಕೇಳತ್ತಾರ.
ಹ್ಞೂ ಹ್ಞೂ
ಇವ್ರ ಜವಾಬ್ದಾರಿ ತಗೋಕ್ ರೆಡಿ ಇಲ್ಲ ಸರ.
ಹ್ಞೂ ಹ್ಞೂ ಹ್ಞೂ.
ಇವ್ರ ಕಡೆ ಟೈಮ್ ಅವ್ರ ಸಲುವಾಗಿ ಐತಿ ಫ್ರೀ ಎಂಜಾಯ್ ಮಾಡಾಕ, ಜನ ಸಲುವಾಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ. ಹೌದು.
ಇಂಥದ್ ಸರ್ಕಾರ ಇಂಥದ್
ಈಗ ಹದಿನೈದು ದಿನದ ನೀರು ಇಲ್ದ ಭಾಳ ಜನ ಪರದಾಡ ಐತ್ರಿ ಈಗ.
ಇಲ್ಲ ಇಲ್ಲ ಅವ್ರು ಹೊಳೆಯಿಂದ ಕೊಳ ತುಂಬ್ಕೊಂಡ್ ತಗೊಂಡ್ ಬರತ್ತಾರ ಸರ್.
ಹ್ಞೂ
ಹಾಂ.
ಅಲ್ಲೇ ಲೈಟ್ ಇರಂಗಿಲ್ಲ ಸರ್ ಊರಾಗಿಂದ.
ಹ್ಞೂ.
ಹ್ಞೂ.
ಅಲ್ಲೇ ಪ ಮೂರ್ ತಾಸು ನಾಲ್ಕು ತಾಸು ಏಳು ತಾಸು ಒಳಗೆ ಲೈಟ್ ಇರ್ತೈತಿ.
ಮತ್ತು ಹೊಳೆ ಅಲ್ಲಿಂದ ದೂರ ಐತೇನ್ರಿ?
ಒಂದ್ ಕಿಲೋಮೀಟರ್ ಹೊಡಿ ಆಗ್ತೈತೆ ಅವ್ರಗ.
ಹ್ಞೂ
ಸರಿ ನೀರ್ ಸರಿ ಆಗಿಲ್ಲ ಅಂದ್ರೆ ಇದು ಬೋರ್ದ ಸ್ವಚ್ಛ ಇರ್ತೈತಿ ಹೇಳ್ಕಿಸಿನ್ ಕುಡಿಯಾಕ ನೀರ್ ತಗೋತಾರ ಇವ್ರು, ಕುಡಿಯಾಕ ನೀರ್ ತಗೋತಾರೋ.
ಹಾಂ
ಮತ್ತ ಹದಿನೈದು ವರ್ಷ ಅದ ಇವ್ರ ಸರ್ಕಾರ ಕೈಲಿ ಬಿ ಆಗಿಲ್ಲ ಅಂದ್ರೆ ನಾವು ಸಂತ ಮಾಡ್ಬೇಕಲ್ಲ, ನಾವು ಸಂತ ಮಾಡ್ಬೇಕಿದ್ದ ರಿಪೇರಿ ಹದಿನೈದು ನಾ ಸಂತ ಬಾರಿಕ್ ಯಾನ್ ಬಿ ಲೀಕೇಜ್ ಆತಂದ್ರೆ ಯಾನ್ ಬಿ ಆತಂದ್ರೆ ನಾ ಸಂತ ನಮ್ಮ ಕೈಲೇ ಮಾಡ್ತಾನ ಜನ ಸೇವಾ. ಇದು ರೊಕ್ಕ ಪಂಚಾಯತ್ ಮಾಡಂಗಿಲ್ಲ
ಇಲ್ರಿ, ಅದು ನೀವು ಮಾಡ್ತೀರಿ, ನೀವು ಮಾನವೀಯತೆ ಮಾಡ್ತೀರಿ ಖರೆ.
ಸರ್. ಇದು ನೋಡ್ರಿ ಪಂಚಾಯತ್ನಿಂದ
ಅದ ಪಂಚಾಯತಿ ಅವ್ರ ಕರ್ತವ್ಯ ಐತ್ರಿ, ಅದು ಅವ್ರದ್ದು ಬರೈತಿ, ಅವ್ರ ಕರ್ತವ್ಯ ಐತಿ. ಯಾಕೆ ನಿರ್ಲಕ್ಷ್ಯ ಮಾಡ್ತಾರ ರೀ ಅಧಿಕಾರಿಗಳು?
ಅದ ರಿಸ್ಕ್ ಯಾರು ಜವಾಬ್ದಾರಿ ತಗೋವಲ್ಲ ಸರ, ಯಾರು ಜವಾಬ್ ತಗೋವಲ್ಲ.
ಹ್ಞೂ
ಈಗ ನಿಮ್ಮ ಮುಂದೆ ನಾ ಫೋನ್ ಹಚ್ಚನ್ ಸರ,
ಈಗ ನೀವು ಮೆಂಬರ್ ಇದ್ದರಿಗೆ ನಿಮ್ಮ ಮೆಂಬರ್ದು ಹೆಂಗಾರ ಮತ್ತು ನಿಮ್ಮ ಜನಸಾಮಾನ್ಯರ ಗತಿ ಹೆಂಗೆ ಇರ್ಬೋದು ರೀ?
ಫೋನೇ ಎತ್ವಲ್ ಸರ, ಫೋನ್ ಎತ್ವಲ್. ಇವ್ರ ಮುಂದೆ ಏನ್ ಮಾತಾಡೋದು ಅದ ನಮ್ಗೆ ನಾಚಿಕೆ ಬರತೈತಿ. ನಾವು ಇದು ನೋಡ್ರಿ ಬರೋದು ಅವ್ರು ಕೊಟ್ಟಾರ, ಏನ್ ನಾ ಕೊಟ್ಟನ. ಇದು ನೋಡ್ರಿ, ಇದು ಇದು ಬಾಂಡ್ ಕೊಟ್ಟಾರ. ಇದು ನೋಡ್ರಿ, ಇದು ಪರ್ಮಿಷನ್, ಈ ಡಿಪಾಸಿಟ್, ಇದು ಇದು ಮಾದರ್ದ ಇದೈತಿ ನೋಡ್ರಿ ಅವ್ರದ. ಇವ್ರು ವೀರನ್ಗಡ್ಡಿ ಅದಾರ, ಇವ್ರು ನಮ್ಮ ಕೈಲಿ ಆಗಂಗಿಲ್ಲ ಅಂತ ಡೈರೆಕ್ಟ.
ಹ್ಞೂ
ಇದು ಯಾರು ಇದು ನೋಡ್ರಿ ಡಿಪಾಸಿಟ್ ಪಂಚಾಯತ್ ಹೆಸರಲ್ಲಿ ಡಿಪಾಸಿಟ್ ಹೋಗಿದ್ರಿ.
ಹ್ಞೂ
ಇದು ಇದು ಮನಿಗೊಡ್ದ ಫಾಳ ತುಂಬ್ಕೋತಾರ ಸರ್ ಇವ್ರು.
ಹ್ಞೂ
ಸಾರ್ವಜನಿಕ ನೀರ್ದ ಟ್ಯಾಂಕಿ ಐತಿ, ಅಲ್ಲೇ ನೋಡಕ್ ಬರವಲ್ಲ ಸರ್ ಇವ್ರು. ಯಾರು ಇದಕ್ಕೆ ಜವಾಬ್ದಾರಿ ಅದ, ಯಾನ್ ಉಪಯೋಗ ಐತಿ ಇದ? ನಾವು ಇಲ್ಲೇ ಮೆಂಬರ್ಸ್ ಹಾಕಿಸಿನ್ ಬಿ ಉಪಯೋಗ ಏನೈತಿ? ಒಂದು ಬೋರ್ ರಿಪೇರಿಗೆ ಇವ್ರು ಮಾಡಾಕ ಇವ್ರು ಹಾಕಾಕ ತಾಕತ್ತಿಲ್ಲ. ಮತ್ತು ಮುಂದೆ ಜನಾಗ ಏನ್ ಮಾಡೋದ್ರಿ ಸರ್? ನಾವು ನಮ್ಮ ಕೈಲೇ ಹಿಂಗೆ ಹೆಂಗೆ ಮಾಡೋದು ಇದು? ಎಲ್ಲ ಬಂದು ಜನ ಸರ್ ಪಂಚಾಯತ್ ಮುಂದೆ ಕುಂತಾರ. ಇದು ಎಲ್ಲಿ ಬಿ ಮಾಡಿಲ್ಲ ಅಂದ್ರೆ ನಾಳೆ ತನಕ ನೋಡ್ತಾರೆ ನಾವು. ನಾಳೆ ಎಲ್ಲಿ ಬಿ ಹಾಕಿಲ್ಲ ಅಂದ್ರೆ ಜನ ಕಡೆ ನಾವು ಜನ ಕಡೆ ಹೊಂದ ರೊಕ್ಕ ದುಡ್ಡು ತಗೊಂಡು ಎಲ್ಲ ಗೋಳೆ ಮಾಡ್ಕೊಂಡು ನಾವು ರಿಪೇರಿ ಮಾಡ್ಕೋತಾರ, ಇಲ್ಲಾಂದ್ರೆ ಹೊಸ ಹಾಕ್ತಾರೆ. ನಾವು ಹದಿನೈದು ದಿವಸ ಆತಾರೆ. ಇವರು ಆಫೀಸರ್ ಜವಾಬ್ದಾರಿ ತಗೋವಲ್ಲ ಸರ್.
ಅಂದ್ರೆ ಈಗ ಪಿ ಡಿ ಒ ಮತ್ತು ಇ ಅವ್ರು ಹಾಂ
ಯೋ ಅವ್ರು ಎರಡುಗೆ ಹೇಳತ್ತಾರ ಸರ್, ನಾವು ಎರಡುಗೆ ಹೇಳತ್ತಾರ, ಎರಡುಗೆ ಹೇಳತ್ತಾರ, ಎರಡು ಎತ್ತಾಕ ರೆಡಿ ಇಲ್ಲ.
ಒಟ್ಟು ನಿರ್ಲಕ್ಷ್ಯ ಮಾಡತ್ತಾರ ರೀ ಅಷ್ಟು.
ಹಾ, ಏನ್ ಮಾಡ್ತಾರ ಮಾಡ್ರಿ ಅನ್ನತ್ತಾರ, ಜನ ಸಲುವಾಗಿ ಹೇಳತ್ತಾರ. ಇವ್ರು ಜನಾಗ ಬಳಿತಾರ ಸರ್, ಎಲ್ಲಿ ಬಿ ಎಲ್ಲ ಜನಾಗ ಗೊತ್ತಾಗ್ತದ.
ಹಾಂ ಅಲ್ರಿ, ಸಾರ್ವಜನಿಕ ಸಲುವಾಗಿ ಅವ್ರ ನೌಕರಿ ಅವ್ರಿಗೆ ಪಗಾರ ಕೊಟ್ಟ ಇದು ಮಾಡ್ತಿದ್ರಿ. ಈಗ ಯಾಕೆ ಅವ್ರು ಸಾರ್ವಜನಿಕ ಹಿಂಗೆ ಕೇರ್ಲೆಸ್ ಮಾಡ್ತಾರೆ ಅವ್ರು?
ಯಾರು ಸರ್, ಯಾವ ಯಾಂಬಲ್ ಸರ, ಅವರ ಸರ್ಕಾರ ಅದಾರ ತಿಳಿತಾರ, ಯಾಂಬಲ್ ನಮ್ಗನ್ ಗೊತ್ತಿಲ್ಲ ಸರ್.
ಈಗ ನೆಕ್ಸ್ಟ್ ಹೆಂಗೆ ಹೆಂಗೆ ಮಾಡ್ತೀರಿ ನೀವು ಏನು?
ಈಗ ಸರ ಇವ್ರು ಎಲ್ಲಿ ಬಿ ಪಂಚಾಯತ್ ಅವ್ರು ಮಾಡಿಲ್ಲ ಅಂದ್ರೆ ಇವ್ರಿಗೆ ನೋಡ್ರಿ ಯಾನ್ ತೊಂದ್ರೆ ಐತಿ ನಾವು ಮಾಡಕ ಸಹಾಯ ಮಾಡಕ ರೆಡಿ ಅದಾರ ನಾವು ಜನ ಸಲುವಾಗಿ.
ಹಾಂ ಹ್ಞೂ ಹ್ಞೂ
ಇವ್ರು ಎಲ್ಲಿ ಬಿ ಮಾಡಿಲ್ಲ ಅಂದ್ರೆ ನಾವು ಸಂತ ಮಂದಿ ಕಡೆ ಭಿಕ್ಷಾ ಬೇಡ್ಕೊಂಡ ಮಂದಿ ಕಡೆಯಿಂದ ನೀವು ನೀರು ಕುಡಿದ್ರಪ್ಪ ಸರ್ಕಾರ ಕಡೆ ಇವ್ರದ್ದು ಆಫೀಸರ್ ಅದಾರಲ್ಲ, ಇವು ಸುರೇಶ್ ಕದ್ದಿ ಅವ್ರು ಮತ್ತು ಇವರು ಪಿ ಡಿ ಅವ್ರು ಬಿರಣ್ ಗಡ್ಡಿ ಅವ್ರ ಇವ್ರ ಹೆಸರಲ್ಲಿ ಒಂದು ಭಿಕ್ಷಾ ಮಾಡ್ಕೇಶನ್ ಹಾಕಿ ಬಿಡೋದು ಬೋರ ಇಷ್ಟ, ಮತ್ತೇನಿಲ್ಲ ಸರ್.
ಹ್ಞೂ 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 ಎಸ್, ತಮ್ಮ ಹೆಸ್ರೇನು ರೀ?
ಬದನ್ ಸಾಹೇಬ್ ಹುಸೇನ್ ಸಾಹೇಬ್ ಕಾಲೇಮಂಡ ಸರ್.